The Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class room, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು. ಬಿಸಿಲಿನ ಬೇಗೆ ಹೆಚ್ಚಾಗಿದ್ದು, ಎಲ್ಲೆಡೆ ನೀರಿಗಾಗಿ ಹಾಹಾಕಾರ ಉಂಟಾಗಿರುವ ಸಂದರ್ಭದಲ್ಲಿ ನಗರದ ಉದ್ಯಾನವನ, ಕಾಲೇಜು ರಸ್ತೆಗಳು, ಮೈದಾನಗಳು, ಕ್ಯಾಂಪಸ್ಗಳು ಸೇರಿದಂತೆ ವಿವಿಧ ಕಡೆಗಳಲ್ಲಿ ಪ್ಲಾಸ್ಟಿಕ್ ಬಾಟಲಿಗಳನ್ನು ಮರುಬಳಕೆ ಮಾಡಿ ಪಕ್ಷಿಗಳಿಗೆ ನೀರುಣಿಸುವ ಅಭಿಯಾನವನ್ನು ಜನಪರ ಫೌಂಡೇಶನ್ ಸಂಸ್ಥೆಯ ಯುವಯಾನ ಬಳಗದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಬಿಸಿಲಿನ ಪ್ರಮಾಣ ಅಧಿಕವಾಗುತ್ತಿದ್ದು, ನಗರ ಮತ್ತು ಹಳ್ಳಿಗಳಲ್ಲಿ ಇದೀಗ ಜನರೇ ನೀರಿಗಾಗಿ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜನ ಮತ್ತು ಜಾನುವಾರುಗಳಿಗೆ ನೀರಿಲ್ಲದೆ ಒದ್ದಾಡುವಂತಾಗಿದೆ. ಇಂತಹ ಸಂದರ್ಭದಲ್ಲಿ ನಗರದಲ್ಲಿ ಪಕ್ಷಿಗಳು ಬಿಸಿಲಿನ ಬೇಗೆ ತಾಳಲಾರದೆ, ಸರಿಯಾಗಿ ನೀರು ಸಿಗದೆ ನಿತ್ರಾಣಗೊಂಡು ಸಾಯುವ ಸ್ಥಿತಿ ನಿರ್ಮಾಣವಾಗಿದೆ. ಜಲದಾಹಕ್ಕೆ ಮೂಕಜೀವಿಗಳ ರೋದನೆಯೂ ಹೆಚ್ಚುತ್ತಿದೆ. ಈ ಸಮಯದಲ್ಲಿ ಯುವಜನರೆಲ್ಲ ಒಟ್ಟುಗೂಡಿ ಯುವಯಾನದ ಅಡಿಯಲ್ಲಿ ಜನರಿಗೆ ಅರಿವು ಮೂಡಿಸುವ ಸಲುವಾಗಿ ಜನ ಉಣಿಸಿ ಜೀವ ಉಳಿಸಿ ಅಭಿಯಾನವನ್ನು ಕೈಗೊಂಡಿದ್ದಾರೆ. ಸಾಮಾಜಿಕ ಕಾರ್ಯಕರ್ತ ಹಾಗೂ ಸಾಮಾಜಿಕ ಕಾರ್ಯರತ್ನ ಪ್ರಶಸ್ತಿ ಪುರಸ್ಕೃತ ಕನ್ಯಪ್ಪ ಡಿ ಅವರು ಮಾತನಾಡಿ, ಪ್ರಾಣಿ ಮತ್ತು ಪಕ್ಷಿಗಳು ಮನುಷ್ಯರ ಒಡನಾಡಿಗಳು. ನಮ್ಮ ರೀತಿಯಲ್ಲಿ ಅವುಗಳಿಗೂ ತೀರಾ ಅಗತ್ಯವಾದುದು ಆಹಾರ ಮತ್ತು ನೀರು. ಆದರೆ ಪ್ರಸ್ತುತ ಸಂದರ್ಭದಲ್ಲಿ ಜನರಿಗೆ ಕುಡಿಯುವ ನೀರಿಲ್ಲದೆ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಂಥ ಸಮಯದಲ್ಲಿ ಮೂಕ ಪ್ರಾಣಿಗಳಾದ ಪಕ್ಷಿಗಳಿಗೆ ನೀರಿಡುವ ಪದ್ಧತಿಯು ಬಹಳ ಮುಖ್ಯವಾಗಿದೆ ಎಂದರು.
ಪ್ರಸ್ತುತ ಕಾಲಘಟ್ಟದಲ್ಲಿ ಮನುಷ್ಯನ ಆಧುನಿಕ ಬದುಕಿನ ನಡುವೆ ನಾವೆಲ್ಲವನ್ನು ಮರೆತು ಬಿಡುತ್ತಿದ್ದೇವೆ. ಒಂದು ಕಡೆ ಮಿತಿಮೀರಿದ ಪ್ಲಾಸ್ಟಿಕ್ ಬಳಕೆಯಿಂದಾಗಿ ಪರಿಸರಕ್ಕೆ ಹಾನಿಯಾಗುತ್ತಿದೆ. ಮತ್ತೊಂದು ಕಡೆ ಕೆರೆ ಕಾಲುವೆಗಳ ಒತ್ತುವರಿಯಿಂದ ಕೆರೆ ಕುಂಟೆಗಳು ನೀರಿಲ್ಲದೆ ಖಾಲಿಯಾಗುತ್ತಿವೆ. ಇಂಥ ಸಮಯದಲ್ಲಿ ಯುವಜನರು ಒಂದಿಷ್ಟು ಅರಿವು ಪಡೆದುಕೊಳ್ಳಬೇಕು. ಪರಿಸರವನ್ನು ಉಳಿಸುವ ಕಡೆಗೆ ಹೆಜ್ಜೆ ಇಡಬೇಕು. ಅಲ್ಲದೆ ಜೀವರಾಶಿಗಳನ್ನು ಉಳಿಸುವ ಕಡೆಗೆ ಚಿಂತನೆ ನಡೆಸಬೇಕೆಂದರು. ಈ ಸಂದರ್ಭದಲ್ಲಿ ಯುವ ಯಾನ ಬಳಗದ ನವೀನ್ ಕುಮಾರ್, ಜನಪರ ಫೌಂಡೇಶನ್ನ ಬಾಬುರೆಡ್ಡಿ, ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಕೇಂದ್ರದ ಸಮಾಜ ಕಾರ್ಯ ವಿದ್ಯಾರ್ಥಿಗಳಾದ ಐಶ್ವರ್ಯ, ಗಂಗೋತ್ರಿ, ಯುವಯಾನ ಬಳಗದ ಅಕ್ಷಯ್, ಸಿರಿಕುಮಾರ್, ಅಭಿಷೇಕ್, ಶಿವದರ್ಶಿನಿ, ಲೀಲಾವತಿ, ಅಕ್ಷಯ್, ನರಸಿಂಹಮೂರ್ತಿ, ಜನಪರ ಫೌಂಡೇಶನ್ನ ಗಾಯತ್ರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನೀರು ಉಣಿಸುವ ಒಂದು ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ಅದು ಜಯವಾಗಲಿ ಎಂದು ನಾನು ಕೋರ್ಕೊಳ್ಳುತ್ತೇನೆ. Thank you so much.
So ಎಲ್ರಿಗೂ ಶುಭೋದಯ. ಸೊ ಈ ದಿನ ಏನಂದರೆ, ಪಕ್ಷಿಗಳ ನೀರುಣಿಸುವ ಒಂದು ಕಾರ್ಯಕ್ರಮವನ್ನು ಜನಪರ ಫೌಂಡೇಶನಿಂದ ಯುವಯಾನ ಬಳಗದವರು ನಾವು ಹಮ್ಮಿಕೊಂಡಿದ್ದೇವೆ. ಸೊ ನಾವೊಂದು ಈಗ ಈ ಒಂದು ಸಮಾಜದಲ್ಲಿ ಅಷ್ಟೊಂದು ಯಾರಿಗೂ ಅಷ್ಟೊಂದು ಕಾಳಜಿ ಇರಲ್ಲ ಇಂಥ ಒಂದು ಇದ್ರ ಬಗ್ಗೆ. ಸೊ ಅಂಥ ಒಂದು ರೇರ್ ಮೈಂಡ್ ಸೆಟ್ ಇರೋರು ಇಂಥ ಒಂದು ಕಾರ್ಯಕ್ರಮ ಮಾಡಬೇಕಂದ್ರೆ, ನಾವು ಇಂಥ ಒಂದು ಮಾಡಬೇಕಂದ್ರೂ ಕೂಡ ಎಷ್ಟೆಷ್ಟೋ ಸ್ವಲ್ಪ ಕಷ್ಟಪಡಬೇಕು. ಬಟ್ ಅದು ಇನ್ನೂ ಯುವಯಾನ ಬೇರೆಯವರೆಲ್ಲ ಬರಬೇಕಾಗಿತ್ತು, ಬಟ್ ಕೆಲವು ಕಾರಣದಿಂದ ಬರೋಕ್ಕಾಗಿಲ್ಲ. ಸೊ ನಾವು ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಇಲ್ಲಿ ಮಾಡೋದಷ್ಟೇ ಅಲ್ಲ, ನಮ್ಮ ಮನೆಗಳ ಹತ್ರ ಕೂಡ ಒಂದೇನಾದ್ರು ಬಾಟಲ್ಸಿಂದ ಇಲ್ಲ ಏನಾದ್ರು ಮಣ್ಣು ಕಡೆಯಿಂದ ಏನಾದ್ರು ಇಟ್ಟು, ಮತ್ತು ಊರುಗಳಲ್ಲಿ ಕೂಡ ಅಕ್ಕಪಕ್ಕ ನಮ್ಮ ಒಂದು ಸ್ಕೂಲ್ಗಳಲ್ಲಿ ಸರ್ ಅವರ ಜೊತೆ ಸಂಭಾಷಣೆ ಮಾಡಿಬಿಟ್ಟು ಆ ಮಕ್ಕಳ ಕೈಯಲ್ಲಿ ಕೂಡ ನಾವು ಇಂಥ ಒಂದು ಕಾರ್ಯಕ್ರಮವನ್ನು ಊರಿನಲ್ಲಿ ಯಶಸ್ವಿಗೊಳಿಸ್ತೀವಿ. ಇದು ಇಲ್ಲಿಗೆ ಸೀಮಿತವಾಗಬಾರ್ದು. ನಿಮ್ಮ ಊರುಗಳಲ್ಲಿ, ನಿಮ್ಮ ಸ್ಕೂಲ್ಗಳಲ್ಲಿ ನೀವು ಪ್ರತಿಯೊಬ್ಬರು ಕೂಡ ಇಲ್ಲಿ ಮಾಡಿ, ಇಲ್ಲಿ ಯಶಸ್ವಿಗೊಳಿಸಿ ಕೂಡ, ಇಲ್ಲ ನಿಮ್ಮ ಒಂದು ಊರುಗಳಲ್ಲಿ ಕೂಡ ಇಂಥ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. Thank you.
ಶುಭೋದಯ, ನನ್ನ ಹೆಸರು ಲೀಲಾವತಿ. ಈ ಕಾರ್ಯಕ್ರಮ ನಡೆಸೋದ್ರಿಂದ ನನಗೆ ತುಂಬ ಬಹಳ ಸಂತೋಷ ಆಗ್ತಾ ಇದೆ. ಎಲ್ಲ ಪಕ್ಷಿಗಳಿಗೂ ಇಡೋಕ್ಕಾಗೋದಿಲ್ಲ, ನಮ್ಮ ಕೈಯಲ್ಲಿ ಆದಷ್ಟು ನಾವು ಮಾಡಬೇಕು. ಈ ಥರನೇ ಬೇರೆ ಹತ್ರನೂ ಮಾಡಬೇಕು, ಇಲ್ಲೇ ಅಂತಲ್ಲ, ಎಲ್ಲರೂ ಚೆನ್ನಾಗಿ ನಡೆಸ್ಬೇಕಂತ ಕೋರ್ತೀನಿ.
ಒಂದೂವರೆ ವರ್ಷದಲ್ಲಿ.
ಶುಭೋದಯ, ನನ್ನ ಹೆಸರು ಅಕ್ಷಯ.
ಜೋರಾಗಿ ಮಾತಾಡಿ.
ನೀರು ಹಾಕೋದಂದ್ರೆ ಅವ್ರಿಗೆ ಅದಕ್ಕೆ ಬಿಸಿ ಕಾಲ, ಬೇಸಿಗೆ ಕಾಲದಲ್ಲಿ ನಮಗೆ ನೀರಿರಲ್ಲ. ಅಂಥದ್ರಲ್ಲಿ ನಾವು ಅದ್ರಿಗೆ ಇಕ್ತಾ ಇದೀವಿ ಅಂದರೆ ಅದು ತುಂಬ ಸಂತೋಷ ಪಡೋ ವಿಷಯ.
ಯುವಯಾನ ಬಳಗದಿಂದ ಪಕ್ಷಿಗಳಿಗೆ ನೀರುಣಿಸುವಂತ ನಾವೆಲ್ಲರೂ ಯುವಜನರಾಗಿ ಪಕ್ಷಿಗಳಿಗೆ ನೀರುಣಿಸೋಣ ಅಂತ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಯಾಕಪ್ಪ ಈ ಒಂದು ಅಭಿಯಾನ ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿದ್ರೆ, ಈಗ ಬೇಸಿಗೆ ಕಾಲ ಶುರುವಾಗಿದೆ. ಮಾರ್ಚ್ ಕೊನೆಯಲ್ಲಿದ್ದೀವಿ ನಾವು. ಮಾರ್ಚ್ ಕೊನೆಯಲ್ಲಿ ಎಲ್ಲ ಕಡೆ ಬೇಸಿಗೆ ಕಾಲ ಶುರುವಾಗಿದೆ. ಬೇಸಿಗೆಯಲ್ಲಿ ತುಂಬಾ ಕಷ್ಟಪಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಸಂದರ್ಭದಲ್ಲಿ ಸಾಮಾನ್ಯ ಜನರಿಗೆ ಕುಡಿಯೋ ನೀರಿಗೂ ಸಹ ಕಷ್ಟ ಆಗಿದೆ. ಕುಡಿಯೋದಕ್ಕೆ ನೀರು ಸಿಗದೇ ಇರುವಂತ ಪರಿಸ್ಥಿತಿ ಜನರಾಗಿ ನಾವೇ ಎದುರಿಸ್ತಾ ಇದ್ದೀವಿ. ಅಂತಹ ಸಂದರ್ಭದಲ್ಲಿ ಮಾತು ಬರ್ತಿರುವಂತಹ ಮೂಕ ಜೀವಿಗಳಾಗಿರುವಂತಹ ಈ ಪಕ್ಷಿಗಳು ಹೇಗೆ ಅವು ನಮಗೆ ನೀರು ಬೇಕು ಅಂತ ಕೇಳುವಂತಹ ಪ್ರಶ್ನೆ ನಮ್ಮ ಮುಂದೆ, ಯುವಜನರ ಮುಂದೆ ನಮಗೆ ಆ ಪ್ರಶ್ನೆ ಬಂದಂಥ ಸಂದರ್ಭದಲ್ಲಿ ಯುವಯಾನ ಟೀಮು ಮತ್ತೆ ಜನಪರ ಫೌಂಡೇಶನ್ ಸಂಸ್ಥೆ ಎಲ್ಲ ಸೇರಿಕೊಂಡು ಪಕ್ಷಿಗಳಿಗೆ ನೀರಿಡಬೇಕು, ನಾವು ಪ್ರತಿ ವರ್ಷ ಈ ಒಂದು ಅಭಿಯಾನವನ್ನು ನಿರಂತರವಾಗಿ ತಗೊಂಡು ಹೋಗ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಇವತ್ತು ನಾವು ಈ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಗೆಲ್ಲರಿಗೂ ಗೊತ್ತಿದೆ, ಈಗ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಟೆಂಪ್ರೇಚರು ಕನಿಷ್ಠ 33ರಲ್ಲಿದೆ. ಬಿಸಿಲಿನ ತಾಪಮಾನ 33ಕ್ಕೆ ಆಗಿದೆ. ಅದು ಇನ್ನೂ ಜಾಸ್ತಿ ಆಗುವಂಥ ಸಾಧ್ಯತೆಗಳು ನಮಗೆ ದಟ್ಟವಾಗಿ ಕಾಣಿಸ್ತಾ ಇದೆ. ಮತ್ತೊಂದು ಕಡೆ ನಮಗೆ ಹಿಂದಿನ ವರ್ಷ ಬರಗಾಲ ಬಂದಿತ್ತು. ಬರಗಾಲ ಬಂದು ಮಳೆನೇ ಇಲ್ಲ. ಮಳೆ ಇಲ್ಲದ ಕಾರಣಕ್ಕೆ ಎಲ್ಲ ಕೆರೆಗಳು ಬತ್ತೋಗಿದೆ. ಈಗ ಯಾವ ಕೆರೆಯಲ್ಲೂ ನೀರಿಲ್ಲ. ದನಕರುಗಳಿಗೆ ಮತ್ತೆ ಜನರಿಗೆ ಕುಡಿಯೋದಕ್ಕೆ, ಬೆಳೆ ಬೆಳೆಯೋದಕ್ಕೆ ಯಾವುದಕ್ಕೂ ನೀರು ಸಿಗದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಗರ ಪ್ರದೇಶದಲ್ಲೆಲ್ಲ ಜನರು ಕುಡಿಯೋದಕ್ಕೆ ಮತ್ತೆ ಬಳಕೆ ಮಾಡ್ಕೊಳ್ಳೋದಕ್ಕೆ ಟ್ಯಾಂಕರ್ಗಳ ಮೂಲಕ ನೀರನ್ನು ಒಡೆಸ್ಕೊಳ್ಳುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಆಗಿದೆ. ಇಂಥ ಸಂದರ್ಭದಲ್ಲಿ ನಾವು ಪಕ್ಷಿಗಳ ಸಂಕುಲವನ್ನು ಉಳಿಸ್ಕೋಬೇಕು. ನಮಗೆಲ್ಲ ಗೊತ್ತಿದೆ, ಈಗ ತುಂಬಾ ಮೊಬೈಲ್ ಬಳಕೆ ಮಾಡೋದ್ರಿಂದ ಮತ್ತೆ ಬೇರೆ ಬೇರೆ ಕಾರಣದಿಂದ ಪಕ್ಷಿ ಸಂಕುಲ ತೀರಾ ಕಡಿಮೆ ಆಗೋಗಿದೆ. ಎಲ್ಲಿ ನೋಡಿದ್ರು ಹಿಂದಿನ ಕಾಲದಲ್ಲಿ ಎಲ್ಲಾ ಕಡೆ ಗುಬ್ಬಚ್ಚಿಗಳು ಮತ್ತೆ ಬೇರೆ ಬೇರೆ ಪಕ್ಷಿಗಳು ಯಥೇಚ್ಛವಾಗಿ ನಮ್ಮ ಕಣ್ಮುಂದೆ ಕಾಣಿಸ್ತಾ ಇದ್ವು. ಆದ್ರೆ ಈಗ ಪಕ್ಷಿ ಸಂಕುಲ ತುಂಬಾ ಕಡಿಮೆ ಆಗೋಗಿದೆ, ನಶಿಸಿ ಹೋಗುವಂತಹ ಹಂತಕ್ಕೆ ಬಂದು ತಲುಪ್ಬಿಟ್ಟಿದೀವಿ. ಇಂತಹ ಸಂದರ್ಭದಲ್ಲಿ ಪಕ್ಷಿ ಸಂಕುಲವನ್ನು ಉಳಿಸ್ಕೋಬೇಕು, ಪಕ್ಷಿ ಸಂಕುಲವನ್ನು ಬೆಳೆಸ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಜನಪರ ಫೌಂಡೇಶನ್ ಪರಿಸರದ ಮೇಲೆ ಕೆಲಸ ಮಾಡ್ತಿದೆ. ಪರಿಸರನ ಉಳಿಸೋ ಕಡೆ, ಪರಿಸರನ ಕಾಡು ನಾಡು ಉಳಿಸೋ ಕಡೆ ಯುವಜನರ ಒಟ್ಟಿಗೆ ಯುವಜನರನ್ನ ಅದ್ರಲ್ಲಿ ತೊಡಗಿಸ್ಕೊಳ್ಳೋದ್ರ ಮೂಲಕ ಪರಿಸರವನ್ನು ಕಾಪಾಡೋದ್ರ ಕಡೆಗೆ ಸಂಸ್ಥೆ ಕೆಲಸ ಮಾಡ್ತಿರುವಂತ ಸಂದರ್ಭದಲ್ಲಿ ಜೀವ ಸಂಕುಲವನ್ನು ಉಳಿಸ್ಬೇಕು ಅನ್ನುವಂಥದ್ದು ನಮ್ಮ ಕಾರ್ಯಕ್ರಮದ ಭಾಗವಾಗಿ ಕೆಲಸ ಮಾಡ್ತಿರುವಂತ ಉದ್ದೇಶದಿಂದ ಇವತ್ತು ನಗರದ ಬೇರೆ ಬೇರೆ ಕಡೆಗಳಲ್ಲಿ women's college, boys college, polytechnic ground, park, ಈ ತರ ನಗರದ ಬೇರೆ ಬೇರೆ ಕಡೆಗಳಲ್ಲಿ ಯುವಜನರೆಲ್ಲ ಸೇರ್ಕೊಂಡು ನಾವು ಪಕ್ಷಿಗಳಿಗೆ ನೀರಿಡುವಂತ ಒಂದು ಅಭಿಯಾನವನ್ನು ನಂಬ್ಕೊಂಡಿದ್ದೀವಿ. ಈ ಅಭಿಯಾನ ಇಲ್ಲಿಗೆ ನಿಂತೋಗ್ಬಾರ್ದು, ಯುವಜನರು ಗಮನಿಸ್ಬೇಕು. ಈ ಅಭಿಯಾನ ಬರೀ ಈ ಯೂತ್ಗೆ ಮಾತ್ರ ಅಲ್ಲ, ಇಲ್ಲಿ ಬಂದು ಸೇರಿರುವಂತ ಯೂತ್ಗೆ ಮಾತ್ರನೇ ಅಲ್ಲ, ಎಲ್ಲ ಯುವಜನರು ತಮ್ಮ ತಮ್ಮ ಹಳ್ಳಿಗಳಲ್ಲಿ, ತಮ್ಮ ಮನೆ ಮುಂದ್ಗಡೆ, ತಾವು ಎಲ್ಲಿ ಓದ್ತಿದ್ರು ಅಲ್ಲಿ, ಯಾವ ಕಾಲೇಜ್ ಇದೆಯೋ ಕಾಲೇಜ್ ಹತ್ರ ಹೋಗಿದಾಗ ನಿಮ್ಗೆ ಎಲ್ಲಿ ಸಾಧ್ಯ ಆಗುತ್ತೋ ಅಲ್ಲಿ ಈ ಪಕ್ಷಿಗಳಿಗೆ ನೀರಿಡುವಂತಹ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋದ್ರ ಮೂಲಕ ಈ ಪಕ್ಷಿ ಸಂಕುಲವನ್ನು ಉಳಿಸ್ಕೊಳ್ಳೋದ್ರ ಕಡೆಗೆ ನಾವೆಲ್ಲರೂ ಸೇರಿ ಕೆಲಸ ಮಾಡೋಣ ಅನ್ನೋದು ಕೆಲಸ ಮಾಡೋಣ ಅನ್ನುವಂಥ ಆಶಯವನ್ನ ನಾವು ಮುಂದಿಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಸಹ ಈ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೋಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.